Audio Jungle. ಕೋವಿಡ್-19 virus ಬಗ್ಗೆ ಭಯಪಡುವ ಅಗತ್ಯವಿಲ್ಲ, ರೋಗದ ಲಕ್ಷಣ ತಿಳಿದು ಎಚ್ಚರದಿಂದಿರಬೇಕು ಎಂದು ಶಾಸಕ ಎಚ್.ಕೆ. ಸುರೇಶ್ ಹೇಳಿದರು. ರಾಷ್ಟ್ರೀಯ ಡೆಂಗಿ ದಿನದ ಅಂಗವಾಗಿ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಬೇಲೂರು ಮತ್ತು ಸಾರ್ವಜನಿಕ ಆಸ್ಪತ್ರೆ ಬೇಲೂರು ಇವರ ವತಿಯಿಂದ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಪಟ್ಟಣದ ವಿವಿಧ ಬೀದಿಗಳಲ್ಲಿ ನಡೆಸುವ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕೋವಿಡ್-19 ಮುಂಜಾಗ್ರತಾ ಕ್ರಮ ಅರಿವು ನಂತರ ಕೋವಿಡ್-19 ಒಂದು ಮತ್ತು ಎರಡನೇ ಅಲೆಯಲ್ಲಿ ಕೋವಿಡ್ ಪಾಸಿಟಿವ್ ಪ್ರಕರಣಗಳು ಕಂಡುಬಂದಿದ್ದು, ಸಾವು ನೋವು ಸಂಖ್ಯೆಯು ಜಾಸ್ತಿ ಆಗಿರುತ್ತದೆ. ಆದ್ದರಿಂದ ಕೋವಿಡ್-19 ಲಕ್ಷಣಗಳಾದ ತೀವ್ರತರ ಜ್ವರ, ಶೀತ, ನೆಗಡಿ, ತೀವ್ರ ಉಸಿರಾಟದ ತೊಂದರೆಗಳು ಕಂಡುಬಂದರೆ ತಕ್ಷಣ ಆಸ್ಪತ್ರೆಗೆ ತೋರಿಸಿ ವೈದ್ಯರಲ್ಲಿ ಚಿಕಿತ್ಸೆ ಪಡೆಯಬೇಕು ಹಾಗೂ ಈ ಮೇಲಿನ ಲಕ್ಷಣಗಳುಳ್ಳವರು ಕಡ್ಡಾಯವಾಗಿ ಮಾಸ್ಕ್ ಧರಿಸುವುದು, ಸ್ಯಾನಿಟೈಸರ್ ಬಳಸುವುದು, ಸಾಮಾಜಿಕ ಅಂತರವನ್ನು ಕಾಪಾಡಿಕೊಳ್ಳಬೇಕು. ಕೋವಿಡ್-19 ಭಯ ಬೇಡ, ಎಚ್ಚರವಿರಲಿ ಎಂದು ಹೇಳಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್ ಮಾತನಾಡಿ, ಡೆಂಗಿ ಜ್ವರದ ಲಕ್ಷಣಗಳಾದ ತೀವ್ರ ಜ್ವರ, ತಲೆನೋವು, ಮೈಕೈ ನೋವು, ಮಾಂಸಖಂಡಗಳಲ್ಲಿ ನೋವು ಇಂತಹ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಸೂಕ್ತವಾದ ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು ಮತ್ತು ಸೊಳ್ಳೆ ಕಚ್ಚುವಿಕೆಯಿಂದ ಪಾರಾಗಲು ಮಲಗುವ ಮುಂಚೆ ಸೊಳ್ಳೆ ಪರದೆಯನ್ನು ಬಳಸಬೇಕು, ಮೈತುಂಬ ಬಟ್ಟೆಯನ್ನು ಧರಿಸಬೇಕು ಎಂದು ತಿಳಿಸಿದರು.
ಅಂತಹ ಭಯಾನಕರ ಒಂದು ರೋಗ ಅಂತ ಅಂದರೆ ಅದು ಕೋವಿಡ್ ಅಂತಕ್ಕಂಥದ್ದನ್ನು ಈಗ ಅದು ಒಂದಿಷ್ಟು ಸಿಂಪ್ಟಮ್ಸ್ ಇದೆ. ಆ ಸಿಂಪ್ಟಮ್ಸ್ ಇರೋದ್ರಿಂದ ಜಾಗೃತ ಆಗಬೇಕು ಅಂತಕ್ಕಂಥದ್ದನ್ನು ಅದಕ್ಕೆ ಅನುಗುಣವಾಗಿ ಏನು ಹಾಸ್ಪಿಟಲಲ್ಲಿ ಬೇಕಾಗಿರ್ತಕ್ಕಂಥ ಫೆಸಿಲಿಟೀಸ್ಗಳನ್ನ ಇಲ್ಲಿ ಒದಗಿಸಲಾಗಿದೆ. ದಯವಿಟ್ಟು ಸಾರ್ವಜನಿಕರಲ್ಲಿ ನಾನು ಮನವಿಯನ್ನು ಮಾಡ್ತೀನಿ. ಡೆಂಗ್ಯೂದಿರ್ಬೋದು, ಕೋವಿಡ್ದಿರ್ಬೋದು, ಅದರ ಪರಿಣಾಮ ಹೆಂಗೆ ಅಂದರೆ ಡೆಂಗ್ಯೂನಲ್ಲೂ ಜ್ವರ ಬರ್ತಕ್ಕಂಥದ್ದು, ಕೆಮ್ಮು ಬರ್ತಕ್ಕಂಥದ್ದು ಇದಾಗುತ್ತೆ. ಈ ಕೋವಿಡ್ದಂತೂ ವಿಶೇಷ ನಿಮಗೆ ಗೊತ್ತಿದೆ, ಜ್ವರ, ಕೆಮ್ಮು, ಶೀತ, ನೆಗಡಿ ಆಗ್ತಕ್ಕಂಥದ್ದು. ಇದನ್ನು ಜಾಗೃತರಾಗಿ ಕೂಡಲೇ ಇವತ್ತಿರ್ತಕ್ಕಂಥ ಪ್ರಾಥಮಿಕ ಸಮುದಾಯ ಪ್ರಾಥಮಿಕ ಕೇಂದ್ರ ಮತ್ತು ಎಲ್ಲ ಪ್ರಾಥಮಿಕ ಕೇಂದ್ರಗಳಲ್ಲೂ ಸಹ ಔಷಧಿಯನ್ನು ಮತ್ತು ಅಲ್ಲಿ ಬೇಕಾದಂಥ ಸಿಬ್ಬಂದಿಗಳನ್ನ, ಡಾಕ್ಟ್ರುಗಳನ್ನ ಇಡಲಾಗಿದೆ. ದಯವಿಟ್ಟು ಅಲ್ಲಿ ಹೋಗಿ ಸಂಪರ್ಕಿಸಿ ಚಿಕಿತ್ಸೆಯನ್ನು ತಗೊಂಡು ಯಾವುದಕ್ಕೂ ಸಹ ರೋಗಕ್ಕೆ ಆದ್ಯತೆಯನ್ನು ಕೊಡ್ದಂಗೆ ಅದನ್ನು ಸರಿಪಡಿಸ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಸುಧಾ, ಆರ್ಬಿಎಸ್ಕೆ ವೈದ್ಯಾಧಿಕಾರಿ ಡಾಕ್ಟರ್ ಮಾಂತೇಶ್, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಉಷಾ, ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಾಧಿಕಾರಿ ದಯಾನಂದ್, ಆರೋಗ್ಯ ನಿರೀಕ್ಷಾಧಿಕಾರಿ ಮೋಹನ್, ಮೇಲ್ವಿಚಾರಕರಾದ ಮದನ್, ಆಶಾ, ಆಶಾ ಕಾರ್ಯಕರ್ತೆಯರು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಯವರು ಇದ್ದರು. ಗಣೇಶ್, TV 46 Malenadu news, Belur.